ಹಾಯ್ ಹಲೋ ಎಲ್ಲರಿಗೂ ನಮಸ್ಕಾರ. Welcome back to the channel Anu vlog in Kannada. ಇವತ್ತು ನಮ್ಮ ಮನೆಗೊಬ್ಬರು ಅತಿಥಿಗಳು ಬಂದಿದ್ದಾರೆ. ಗೆಸ್ಟ್ ಯಾರು ಇರಬಹುದು ಅಂತ ಗೆಸ್ಟ್ ಮಾಡಿ, ಕಾಮೆಂಟ್ ಸೆಕ್ಷನಲ್ಲಿ ಕಾಮೆಂಟ್ ಮಾಡಿ. ನೀವು ಇದನ್ನ ಮುಂದೆ ನೋಡೋ ಮೊದಲು ಕಾಮೆಂಟ್ ಮಾಡಿ, ಆಮೇಲೆ ನೋಡ್ಬೇಕಾಯ್ತಾ? ಸೊ ಗೆಸ್ ಯಾರು ಅಂತ.
ಹಾಯ್ ಎವ್ರಿವನ್, ಎಲ್ಲರಿಗೂ ನಮಸ್ಕಾರ. ಓ ತಿಥಿ, ಏನ್ ತಿಥಿ?
ಸೊ ಲಾಂಗ್ ಬ್ಯಾಕ್ ಶ್ರೀದೇವಿ ನಾನು ಮತ್ತೆ ಮೀಟ್ ಮಾಡ್ತಾ ಇರೋದು.
ಅವ್ನ್ ಕೊಡ್ರಿ, ಅವ್ನ್ ಕೊಡ್ರಿ.
3 ಇಯರ್ಸ್ ಬಿಫೋರ್ ನಮ್ಮ ಮನೆಗೆ ಬಂದಿದ್ರು ಶ್ರೀದೇವಿ. ಅದಾದ್ಮೇಲೆ ತಿರ್ಗಾ ನಾವು ಒಂದ್ಸತಿ ಬೆಳಗಾವಿಗೆ ಬಂದಿದ್ವಿ.
ಅಕ್ಕ ಕೊಡ್ರಿ.
ಅದಾದ್ಮೇಲೆ ತಿರ್ಗಿ ಬಂದೇ ಇರಲಿಲ್ಲ.
ಚಿಕ್ಕು ಹುಟ್ಟಿದ ಮೇಲೆ.
ಹೌದು, ಪಾಪು ನೋಡಕ್ಕೆ ಹೋಗಿದ್ವಿ.
ಹಾಂ, ಎಸ್,
ತಿರ್ಗಾ ಇವಾಗಲೇ
ಭೇಟಿ.
ಭೇಟಿ. ಏನು ಅನಿಸ್ತು?
ಭಾಳ ಖುಷಿ ಆಯಿತು. ಆ್ಯಕ್ಚುಲಿ ಹೆಂಗಾಗೈತೆ ಅಂದ್ರೆ ನಿಮ್ಮ ಜೊತೆ ಒಂದು ಕನೆಕ್ಷನ್, ಒಂದು ಬಾಂಡಿಂಗ್ ಆಗ್ಬಿಟ್ಟೈತಿ. ಸೊ ಭೇಟಿ ಆಗಲಿಲ್ಲ ಅಥವಾ ಒಂದು ಸ್ವಲ್ಪ ಭಾಳ ದಿನ ಆದಮೇಲೆ ಕಾಂಟ್ಯಾಕ್ಟ್ ಇರಲಿಲ್ಲ ಅಂದರೆ ಯಾಕೋ ಅನ್ನೋಕನ್ ಜೊತೆ ಮಾತಾಡೇ ಇಲ್ಲಲ್ಲ, ಏನು ನಡ್ಯಾಕತ್ತೈತಿ, ಒಂದು ಸ್ವಲ್ಪ ಮಾತಾಡಬೇಕು, ಭೇಟಿ ಆಗಬೇಕು ಅಂತ ಆ ರೀತಿ ಬಾಂಡಿಂಗ್ ರೆಡಿ ಆಗೈತಿ.
ಫೋನ್ ಮಾಡಲೇ ಇಲ್ಲ, ಅದು ಹಾಗೆ.
ಸೊ bengaluru ಗೆ ಬಂದಿದ್ವಿ. ಆ್ಯಕ್ಚುಲಿ ನಾವು ಆ್ಯಸ್ ಅ ವೆಕೇಶನ್ ಅಂತ ಬಂದಿದ್ವಿ. ಬಟ್ ಅನುಕಕ್ಕೆ ಭೇಟಿ ಆಗಲ್ದ ಹೋದ್ವಿ ಅಂದ್ರೆ ಒಂಥರ ಮನ್ಸಿಗೆ ಬೇಜಾರ. ಹಿಂಗಾಗಿ ಭೇಟಿ ಆಗೋಣ.
ನನಗೆ ಇವತ್ತು ಬೆಳಗ್ಗೆ ಅಲ್ಲ, ನಿನ್ನೆ ಬೆಳಗ್ಗೆ ಮೆಸೇಜ್ ಹಾಕಿದ್ರು.
ಆಮೇಲೆ
ನಾಳೆ ಎಷ್ಟು
ಅಂದ್ರೆ ಏನಾಯ್ತು, ನಮ್ಮ ಪ್ಲ್ಯಾನ್ ಕನ್ಫರ್ಮ್ ಆಗೋತ್ತಾಗಿತ್ತು. ಇವ್ರದ್ದು ನೋಡ್ಬೇಕಲ್ಲ, ಮಕ್ಕಳದ್ದು ಒಂದು ಸ್ವಲ್ಪ.
ಮಕ್ಕಳದು ಮೇನ್ ಅಲ್ವೇನಪ್ಪ,
ಆಮೇಲೆ ಇವನು ಮಲ್ಕೊಳ್ದು ಇದು ಅದು ರುಟೀನ್. Because ಏನಾಗ ಈಗ ಮಲ್ಕೊಂಡು ಬಂದಾನಂತ ಇಷ್ಟು ಫ್ರೆಶ್ ಅದಾನ.
ಮಲ್ಗಿಲ್ಲ ಅಂದರೆ.
ಮಲ್ಕೋಲಿಲ್ಲ ಅಂದ್ರೆ ನನಗೂ ನಿಮ್ಗೂ ಒಂದ್ ಸೆಕೆಂಡ್ ಮಾತಾಡಕ್ ಬಿಡಲ್ಲ. ಹಿಂಗಾಗಿ ನಾನು ಅವನ ರುಟೀನ್ ನೋಡಿ ನಿಮಗೆ ಹೇಳಬೇಕು ಅಂತ ವಿಚಾರ ಮಾಡಕತ್ತಿದ್ದೆ.
ಹಾ, ತಂಗಿ ಇದ್ದಾಳೆ.
ಬಟ್ ಒಂದು 3-4 ಡೇಸ್ ಬಿಫೋರ್ ಮೆಸೇಜ್ ಹಾಕಿದ್ರು, ಅಕ್ಕ ಫ್ರೀ ಇದ್ದೀರಾ ಅಂತ.
ನಿಮ್ಮ ತಂಗಿ ಇದ್ದಾಳೆ.
ಬಟ್ ನಂಗೆ ಡೌಟ್ ಇತ್ತು, ಬರ್ತಾರಾ ಅನ್ನೋದೇ ಡೌಟ್ ಇತ್ತು. ಫೈನಲಿ ಬಂದರು, ಖುಷಿ ಆಯಿತು. ಏನಮ್ಮ, ನೀರು ಬೇಕಾ? ನೀರು ಬಿಸಿನೀರು ಕೊಡ್ಲಾ
ಇಲ್ಲ, ನಾರ್ಮಲ್ ನೀರು ಕುಡಿತಾನ ಅವನು. ಬಟ್ ಅದು ಕುಡಿಯಕ್ ಬರೋದಿಲ್ಲ. ಆದ್ರೆ ಅವ್ನಿಗೇನಂದ್ರೆ ನಾನೇ ಕುಡಿತೀನಿ.
ಅನ್ನೋ ಇದು ಖುಷಿ.
ಸಾಕು ಸಾಕು.
ಸಾವ್ಕಾಸ ಸ್ವಲ್ಪ ಬೆನ್ನಾಗ ಕೈಯಾಡ್ಸ್ರಿ ಅವ್ನು.
ಇವಂಗೂ ಕೊಡ್ರಿ, ಇವಂಗೂ ಕೊಡ್ರಿ.
ಪಾಪ ಶ್ರೀದೇವಿಯವರು ಮನೆ ಗೃಹ ಪ್ರವೇಶ ಕೇಳಿದ್ರು.
ಹಾಂ,
ಆವಾಗ ನಾನು ಮಿಸ್ಸು, ನಾನು ಹೇಳಿದ್ದೆ ಬರೋಕ್ಕಾಗಲ್ಲ ಕಣೋ, ಅದಕ್ಕೆ ಇವಾಗಲೇ ಬಂದೊಟ್ಟ ಹೊಡ್ತೀನಿ ಅಂತ. ಸೊ ಆಮೇಲೆ ನಾನು ಮನೆ ಗೃಹ ಪ್ರವೇಶಕ್ಕೆ ಕರೆದಿದ್ದೆ.
ಆ್ಯಕ್ಚುಲಿ ನಿಮ್ಮದು ನಮ್ಮದು ಸೇರಿನೇ ಬಂದಿತ್ತು ಎಲ್ಲ ಡೇಟ್ಸ್ ಎಲ್ಲ.
ಹೌದು ಹೌದೌದು, ಹತ್ತತ್ರನೇ ಬಂದಿತ್ತು. ಸೊ ಹಂಗಾಗಿ ಶ್ರೀದೇವಿಯವರು ನೆಕ್ಸ್ಟ್ ಬರ್ತೀನಕ್ಕ ಅಂತ ಹೇಳಿದರು.
ಈಗ ಹೊಸ ಮನೆಗೆ ಬರ್ಬೇಕು ನೀವು.
ಖಂಡಿತ ಖಂಡಿತ ಬರ್ತೀವಿ.
ಹಾಂ,
ಏನಾದರೂ ಒಂದು ಪ್ಲ್ಯಾನ್ ಮಾಡ್ಕೊಂಡು ಅಲ್ಲಿಗೆ ಬಂದು.
ಎಸ್ ಎಸ್, ಶೋರ್ ಶೋರ್.
ಏನು ತಿನ್ಸಿದ್ದು? ಅದು ಯಾವುದೋ ಒಂದು ಹಿಂಡಿ ಪಲ್ಯ, ಹಿಂಡಿನ ಕಡಲೆ ಬೀಜದ್ದೇನೋ
ಕೊಡು, ಗನ್ನ ಕೊಡು.
ತೊಗರಿ ಬೇಳೆ ಪಲ್ಯ,
ಅಲ್ಲಲ್ಲ, ಕಡಲೆ ಬೀಜ ಪೌಡ್ರ್ ಅಲ್ಲ, ಶೇಂಗಾ ಹಿಂಡಿ.
ಹಿಂಡಿ, ಶೇಂಗಾ ಹಿಂಡಿ.
ಹಾಂ, ಅದನ್ನು ತಿನ್ನಕ್ಕೆ ಹೋಗ್ಬೇಕು.
ಹಾಂ, ಎಸ್, ನಮ್ಮ ಸೈಡ್ ಭಾಳ ಫೇಮಸ್ ಅದು.
ಶೇಂಗಾ ಹಿಂಡಿ. ಅದಂತೂ ಲಾಸ್ಟ್ ಟೈಮು ನಾನು ತಿಂದಿದ್ದೆ, ಬರೀ ಅದನ್ನೇ ತಿಂದಿದ್ದೆ.
ನೀವು ಶೇಂಗಾ ಹಿಂಡಿ ತಿನ್ನಂಗಿಲ್ಲ ಈ ಸೈಡ್?
ಈ ಸೈಡ್ ಇಲ್ಲ.
ನಮ್ಮ ಸೈಡ್ ಭಾಳ ಫೇಮಸ್ ಶೇಂಗಾ ಹಿಂಡಿ.
ಹಾಂ, ಹೌದು,
ಇಲ್ದ ನಮ್ಮ ಉತ್ತರ ಕರ್ನಾಟಕ ಊಟ ಕಂಪ್ಲೀಟ್ ಆಗಂಗಿಲ್ಲ.
ಕಂಪ್ಲೀಟೇ ಆಗಲ್ಲ.
ಹಾಂ,
ಸೊ ತುಂಬ ಖುಷಿ ಆಯಿತು ಮೀಟ್ ಮಾಡಿದ್ದು.
I am also very happy. ಹಂಗಿಲ್ಲ, ಬರೀ ಪ್ಲೇಟ್ ತಂದರೆ ಸಾಕು.
ಅವನವನೇ ತಿನ್. ಹಾಂ, ವೆರಿ ಗುಡ್, ಗುಡ್ ಬಾಯ್ ಇಲ್ಲಪ್ಪ ಚಿಕ್ಕು ನೀನು.
ಉಲ್ಟಾಗಿದೆ ಈಗ. ಈಕಿಗೆ ಬೆನ್ನು ಹತ್ತಬೇಕು, ಇವಂಗೇನಿಲ್ಲ ಸಾಕು.
ಹೌದಮ್ಮ.
ತಿನ್ನಲ್ಲ.
ಅಮ್ಮ, ಗೊತ್ತಾಗ್ಲಿಲ್ಲ ಬಿಡಪ್ಪ. ಹಾಂ, ನೀನು ಗೋಡಂಬಿ ತಿನ್ಬೇಡ, ನಿಂಗೆ ಗಂಟ್ಲು ಕಟ್ಟತ್ತೆ.
ನೋಡ ತಿಂತಾರ ನೋಡ, ಹೆಂಗ್ ತಿಂತಾರ ನೋಡ. ನೋಡ ನೋಡಲ್ಲ.
ಇದು ಒಂದೊಂದು ಇಷ್ಟು ತಿನ್ನ, ಇಷ್ಟು ತಿನ್ನ, ಇಷ್ಟು ತಿನ್ನ.
ಹಾಂ, ಗೋಡಂಬಿ ಬೇಡ.
ತಡಿ ತಡಿ, ನಿಂಗೆ ಹಂಗೆ ತಿನ್ನೋದಿಲ್ಲ ಅದು.
ಅವೆಲ್ಲ ತೆಗಿ, ಚಮಚ ಹಿಂಗೆ ತಿಂತಾನ.
ಚೆನ್ನಾಗಿದ್ಯಾ? ಚೆನ್ನಾಗಿದ್ಯಾ?
ಹಿಂಗ್ ಮಾಡು, ಹ್ಞೂ ಅನ್ನು. ಹ್ಞೂ ಅನ್ನು.
ಏನು ಹೇಳ್ತೀರಾ ಚೆನ್ನಾಗಿದ್ಯಾ ಅನ್ನೋದಕ್ಕೆ?
ಚಲೋ ಚಲೋ.
ಚಲೋ ಆಯ್ತೇನೋ? ಚಲೋ ಆಯ್ತಾ?
ಈಗ ನೀವು ನಮ್ಮ ಭಾಷೆ ಕಲಿಬೇಕು.
ಹೌದು.
ಹಾ, ಏರ್ ಏರ್ ಏರ್. ಅವನ ಕೈ ಹಿಡಿ, ಅವನ ಕೈ ಹಿಡಿ.
ಹತ್ತು ಮೇಲೆ ಮೇಲೇರು.
ಅವನ ಕೈ ಹಿಡಿ, ಏರ್ತಾನ ನೋಡ. ಹಾ, ಏರ.
ನನ್ನ ತಂಗಿ ಮಗ.
ಹೌದಾ?
ಏರ್ ಏರ ಚಿಕ್ಕು, ಏರ್ ಮೇಲೆ.
ಮಕ್ಕಳೆಲ್ಲ ಸೇರಿಕೊಂಡು ತುಂಬ ಚೆನ್ನಾಗಿ ಆಟ ಆಡಿದ್ರು. ಇವತ್ತು ನಮ್ಮ ಮನೇಲಿ ನಾನ್ ವೆಜ್ಜು. ಸೊ ಹಾಗಾಗಿ ನಾವು ಹೋಟ್ಲಲ್ಲೇ ಊಟಕ್ಕೆ ಅರೇಂಜ್ ಮಾಡಿದ್ದೆ. ಎಲ್ಲ ಮಮ್ಮಿಗೆ ತುಂಬ ರಿಸ್ಕ್ ಆಗುತ್ತೆ ಅಂತ ಹೇಳಿ ಅಳಿಯಾರು ಕೂಡ ಬರ್ತಾಯಿದ್ರು. ಸೊ ಹಾಗಾಗಿ ಹೋಟ್ಲಲ್ಲೇ ಅರೇಂಜ್ ಮಾಡಿದ್ದೆ ಇವತ್ತು.
ಹಚ್ಕೊಂಡೇನ ತಿನ್ನೋದು, ನಾವು ಹಚ್ಕೊಂಡು ತಿನ್ನಕತ್ತೀವಲ್ಲ, ಸೊ ಹಚ್ಕೊಂಡು ತಿನ್ನೋದು.
ಅರೆ ಬಾಪ್ರೆ,
ಎಷ್ಟು ದಡ್ಗಿ ಮಾಡ್ದ ಹಚ್ಚುತನ.
ಎಷ್ಟು ಅಳ ಹತ್ಕೊಂಡು.
ನೋಡೋದು.
ರೋಟಿ ಮತ್ತು ಅದು ಪನ್ನೀರ್ ಬಟರ್ ಮಸಾಲ ಹಚ್ಕೊಂಡು ತಿನ್ನಕತ್ತಾನವ.
ನಿಂಗಿನ್ನ ಹಲ್ಲು ಬಂದಿಲ್ಲೋಪ, ಇನ್ನ ಹಲ್ಲು ಬಂದಿಲ್ಲ ನಿನಗ.
ಚಿನ್ನ ಖಾರ ಐತು, ಇಷ್ಟೇ ಇರ್ತದ.
ಸಾನು, ಚಂದ ಐತಿ ಅಣ್ಣ?
ಮಾ ಕುಡಿ, ಮಾ ಕುಡಿ,
ಚಲೋ ಐತ್ರಿ, thank you.
ಮಾ ಕುಡಿ, ಮಾ ಕುಡಿ.
ಹಾ,
ತಿಂದಿ ಏನಿಲ್ಲ?
ನೋಡ್ರೆ ಗೊತ್ತಾಗತ್ತಲ್ಲ, ಚಲೋನ ಐತದ.
ಚಿಕ್ಕು, ಚೆನ್ನಾಗೈತಿ?
ಚಲೋ ಐತಿ.
ಚಲೋ ಐತಿ?
ಚಲೋ ಐತಿ.
ಚಲೋ ಐತಿ.
ಹಿಂಗೆ ಹಿಂಗೆ ಮಾಡು. ಹಿಂಗೆ ಹಿಂಗೆ ಮಾಡು.
ಅವ್ನ ಬಾಡಿನೇ ಶೇಕ್ ಮಾಡ್ತಾನೆ.
ಚಲೋ ಐತಿ, ಚಲೋ ಐತಿ. ಹಾ, ಹ್ಞೂ.
ಹಾಗೆ ಒಂದು ಸಣ್ಣ ಇನ್ಫಾರ್ಮೇಷನ್, ಎಲ್ಲರಿಗೂ ಕೂಡ ಲಿಪ್ಸ್ಟಿಕ್ ಅಂದರೆ ತುಂಬಾ ಇಷ್ಟ. ಸೊ ಯಾರಿಗೆಲ್ಲ ಇಷ್ಟ ಇರಲಿ, ಅದು ಕ್ರೀಮಿಯಾಗಿ ಮ್ಯಾಟಿ ಲಿಪ್ಸ್ಟಿಕ್ ಇತ್ತು ಅಂದರೆ everyone fall in love with it. ನನಗೆ ತುಂಬಾ ಇಷ್ಟವಾಗಿದ್ದು ಅಂತ ಅಂದರೆ ತುಂಬ ಲಾಂಗ್ ಲಾಸ್ಟ್ ಇರಬೇಕು, ಪ್ರೀಮಿಯಂ ಕ್ವಾಲಿಟಿದಾಗಿರಬೇಕು, ಲಿಪ್ಸ್ ಮೇಲೆ ಆ ಪಿಗ್ಮೆಂಟ್ ಇರಬೇಕು, ಹಾಗೆ ಕ್ರೀಮಿಯಾಗಿರಬೇಕು, ಲಿಪ್ಸ್ನ ಡ್ರೈ ಮಾಡಬಾರ್ದು. ಸೊ ಅದಕ್ಕೆ ನಾನು ನಿಮ್ಗೆ ರೆಕಮೆಂಡ್ ಮಾಡುವಂಥದ್ದು ಇಲ್ಲಿ Mamaearth creamy matte long stay lipsticks. ಇದೆಲ್ಲ ತುಂಬ ಕ್ರೀಮಿಯಾಗಿರುತ್ತೆ, ಹಾಗೆ ನಿಮ್ಮ ಲಿಪ್ಸ್ನ ಡ್ರೈ ಕೂಡ ಮಾಡೋದಿಲ್ಲ. ಸೊ ತುಂಬಾ ಅಂದರೆ ತುಂಬಾ ಚೆನ್ನಾಗಿದೆ. ಇದರಲ್ಲಿ ಮುರ್ಮುರ ಬಟರ್ ಇದೆ, ಹಾಗೆ ವಿಟಮಿನ್ ಇ ಇದೆ. ಸೊ ಲಿಪ್ಸು ಡ್ರೈ ಆಗೋದಿಲ್ಲ. ಈ ಸಮ್ಮರ್ ಸೀಸನಲ್ಲಿ ಏನಾಗುತ್ತೆ ಅಂದರೆ ತುಟಿ ತುಂಬ ಡ್ರೈ ಆಗಿ ಲಿಪ್ಸ್ಟಿಕ್ ಹಚ್ಚಿದ್ರು ಕೂಡ ಬ್ಲೀಡ್ ಆಗಕ್ಕೆ ಶುರುವಾಗತ್ತೆ. ಎಸ್ಪೆಷಲಿ ಈ creamy matte lipstick specially design ಮಾಡಿರುತ್ತೆ, long last ಇರುತ್ತೆ, ಅದು ವಿತೌಟ್ ಬ್ಲೀಡಿಂಗು. Mamaearth ಅವರು ಇಂಟ್ರಡ್ಯೂಸ್ ಮಾಡಿರುವಂತಹ ಕ್ರೀಮ್ ಮ್ಯಾಟ್ ಲಿಪ್ಸ್ಟಿಕ್ಕು ನಿಮ್ಮ ಲಿಪ್ಸ್ ಮೇಲೆ ಹೈ ಪಿಗ್ಮೆಂಟ್ ಕೊಡುತ್ತೆ, ಅದಲ್ಲದೆ 8 ಅವರ್ಸ್ ಕೂಡ ಇರುತ್ತೆ, ಅದು ನಿಮ್ಮ ಲಿಪ್ಸನ್ನು ಡ್ರೈ ಮಾಡ್ದೇನೆ. ಸೊ ಇದ್ರ ಇಂಟೆನ್ಸ್ ಕಲರ್ ಹೇಗಿದೆ ಅಂದರೆ ಒಂದೇ ಒಂದು ಸ್ಟ್ರೋಕಲ್ಲಿ ನಿಮ್ಮ ಲಿಪ್ಸ್ ಮೇಲೆ ಅಪ್ಲಿಕೇಶನ್ ಆಗಿಬಿಡತ್ತೆ. ಇದರಲ್ಲಿ ಮುರ್ಮುರಾ ಬಟರ್ ಹಾಗೂ ವಿಟಮಿನ್ ಇ ಇರೋದ್ರಿಂದ ನಿಮಗೆ ಬ್ಲೀಡ್ ಪ್ರೂಫ್ ಆಗುತ್ತೆ. ಸೊ ಒಂಥರ ಒಡೊಡಕ್ಲು ಥರ ಆಗುತ್ತೆ ನೋಡಿ, ಫ್ಲೇಕಿ ಪ್ರೂಫ್ ಅಂತ ಹೇಳ್ತಾರೆ. ಒನ್ ಸ್ಟ್ರೋಕ್ ಅಪ್ಲಿಕೇಶನಲ್ಲೇ ನಿಮಗೆ ಲಿಪ್ಸ್ಗೆ ನೀಟಾಗಿ ಅಪ್ಲೈ ಆಗುತ್ತೆ. ಸೊ ಇದರಲ್ಲಿ ಯಾವುದೇ ರೀತಿ ಟಾಕ್ಸಿಕ್ ಇಲ್ಲ. ಸೊ ಡೈಲಿ ಬೇಸಿಸ್ಗೆ ಆರಾಮ್ಸೆ ಯೂಸ್ ಮಾಡ್ಬೋದು, ಯಾವುದೇ ರೀತಿ ಕೆಮಿಕಲ್ ಇಲ್ಲ. ಸೊ ಎಲ್ಲ ಮಮ್ಮ ಅರ್ತ್ ಪ್ರಾಡಕ್ಟು ಕೂಡ ಅಷ್ಟೇ, chemical free, paraben free, SLS free, ಯಾವುದೇ ರೀತಿ ಅನಿಮಲ್ ಮೇಲೆ ಟೆಸ್ಟೆಡ್ ಮಾಡಿರೋದಿಲ್ಲ. ಸೊ ಆರಾಮ್ಸೆ ಯೂಸ್ ಮಾಡಬಹುದು. ಇದರಲ್ಲಿ ಒಟ್ಟು 9 ಶೇಡ್ಸ್ ಅವೈಲೇಬಲ್ ಇದೆ. ನಿಮ್ಮ ಇಂಡಿಯನ್ ಸ್ಕಿನ್ ಟೋನ್ಗೆ ಯಾವ್ದು ಸೂಟ್ ಆಗುತ್ತೆ ಅದನ್ನ ನೀವು ಸೆಲೆಕ್ಟ್ ಕೂಡ ಮಾಡ್ಕೋಬಹುದು. ಇದು ನಾನ್ ಡ್ರೈ ಫಾರ್ಮುಲಾ ಆಗಿರೋದ್ರಿಂದ ಆರಾಮ್ಸೆ ನೀವು ಡೈಲಿ ಬೇಸಿಸ್ಗೆ ಯೂಸ್ ಮಾಡ್ಬೋದು. ಯಾವುದೇ ರೀತಿ ನಿಮ್ಮ ಲಿಪ್ಸ್ ಡ್ರೈ ಕೂಡ ಆಗೋದಿಲ್ಲ, ಬ್ಲೀಡ್ ಕೂಡ ಆಗೋದಿಲ್ಲ. ಎವ್ರಿ ಡೇಗೆ ಇದು ಬೆಸ್ಟ್ ಅಂತ ಹೇಳ್ಬೋದು. ಪ್ರತಿ ತಿಂಗಳು ನನ್ನ ಮಮ್ಮ ಅರ್ತ್ ಪ್ರಾಡಕ್ಟ್ದು ವಿಡಿಯೋ ಮಾಡೇ ಮಾಡ್ತೀನಿ. ಸೊ ಅದರಲ್ಲಿ ಯಾವುದು ನಿಮ್ಗೆಲ್ಲರಿಗೂ ಯೂಸ್ಫುಲ್ ಆಗಿರತ್ತೋ, ಯಾವುದು ಬೆಸ್ಟ್ ಅಂತ ನನಗನ್ಸುತ್ತೋ ಅದನ್ನು ನಾನು ನಿಮ್ಮ ಜೊತೆ ಶೇರ್ ಮಾಡ್ತೀನಿ. ಸೊ ಒಂದು ನೆನ್ಪಿಟ್ಕೊಳ್ಳಿ ಸ್ನೇಹಿತರೆ, ಮಮ್ಮ ಅರ್ತ್ ಪ್ರಾಡಕ್ಟ್ ಎಲ್ಲ ಯಾವುದೇ ರೀತಿ ಕೆಮಿಕಲ್ಸ್ ಯೂಸ್ ಮಾಡಿರೋದಿಲ್ಲ. ಮೇಲ್ ಫೀಮೇಲ್ ಎಲ್ಲರೂ ಕೂಡ ಯೂಸ್ ಮಾಡ್ಬೋದು. ಸೊ ಹಾಗೆ ಎಷ್ಟು ಪ್ಲಾಸ್ಟಿಕ್ಕನ್ನು ಯೂಸ್ ಮಾಡ್ತಾರೆ ಅಷ್ಟು ದುಪ್ಪಟ್ಟು ಪ್ಲಾಸ್ಟಿಕ್ಕನ್ನು ರೀಸೈಕಲ್ ಮಾಡ್ತಾರೆ. ಅದು ನನಗೆ ತುಂಬಾ ಇಷ್ಟವಾದಂತಹ ಒಂದು ಏನು ಕಾನ್ಸೆಪ್ಟ್ ಅಂತ ಹೇಳ್ಬೋದು. ಇನ್ ಕೇಸ್ ನೀವು ಯಾವುದೇ ಮಮ್ಮ ಅರ್ತ್ ಪ್ರಾಡಕ್ಟ್ನ ಖರೀದಿ ಮಾಡಬೇಕು ಅಂತ ಅಂದರೂ anupama2024 ಅಂತ ಕೂಪನ್ ಕೋಡನ್ನು ಅಪ್ಲೈ ಮಾಡಿ ಎಕ್ಸ್ಟ್ರಾ 20% discount ಸಿಗುತ್ತೆ. ಅದು mamaearth.in ಹಾಗೂ ಮಮ್ಮ ಅರ್ತ್ ಆ್ಯಪಲ್ಲಿ ಮಾತ್ರ. ಅದಲ್ಲದೆ ಮಮ್ಮ ಅರ್ತ್ ಪ್ರಾಡಕ್ಟ್ ಎಲ್ಲ Amazon, Flipkart, Nykaa, Purplle.com ಹಾಗೆ ಇಲ್ಲೇ ಲೋಕಲ್ ಸ್ಟೋರ್ಸಲ್ಲೂ ಕೂಡ ಸಿಗುತ್ತೆ ಸ್ನೇಹಿತರೆ. ಮತ್ತೆ ಯಾಕೆ ತಡ, ನೀವು ಇಲ್ಲೇ ಅಕ್ಕಪಕ್ಕದಲ್ಲಿರುವಂಥ ಲೋಕಲ್ ಸ್ಟೋರ್ಸಲ್ಲೂ ಕೂಡ ಹೋಗಿ ಬೈ ಮಾಡ್ಬೋದು. ಮಮ್ಮ ಅರ್ತ್ ಅಫಿಷಿಯಲ್ ಆ್ಯಪ್ ಇದೆ. ಆ ಆ್ಯಪಲ್ಲಿ ಆಫರ್ಸ್ ಇದೆ, ಏನಾದರೂ ಡಿಸ್ಕೌಂಟ್ ಸೇಲ್ ನಡೀತಿದೆ ಅಂದರೆ ಅಲ್ಲಿ ನಿಮಗೆ ಅಪ್ಡೇಟ್ ಸಿಗುತ್ತೆ. Personally shade number 1 Ruby Crush ಹಾಗೂ ಶೇಡ್ ನಂಬರ್ 9 ಕ್ಯಾನ್ಬೆರಿ, ಅದೆರಡು ತುಂಬಾ ಇಷ್ಟ ಆಯಿತು. ನೋಡಿ ಇಲ್ಲಿ ನಾನು ಹಾಕಿದ್ದೀನಿ, ನೋಡ್ತಾ ಇರ್ಬೋದು ಎಷ್ಟು ಚೆನ್ನಾಗಿದೆ ಅಲ್ಲ, ಸೂಪರ್ ಆಗಿದೆ. ಇನ್ ಕೇಸ್ ನೀವೇನಾದರೂ ಬೇಕು ಅಂದರೆ ಖಂಡಿತವಾಗ್ಲೂ ಬೈ ಮಾಡಿ. ಇದೆಲ್ಲ ನಿಮಗೆ ಮದುವೆಗಳಿಗೆ ತುಂಬಾ ಚೆನ್ನಾಗಿ ಕಾಣಿಸುತ್ತೆ ಈ ಶೇಡ್ಸ್ ಎಲ್ಲ. ಅದು ಬಿಟ್ಟು ಈ ಪಿಂಕ್ ರೋಸ್ ಏನೆಲ್ಲ ಇದೆ ಇದೆಲ್ಲ ಬಂದು ನೀವು ಡೈಲಿ ಆಫೀಸ್ ವೇರ್ಗೆ ಅದನ್ನೆಲ್ಲ ಯೂಸ್ ಮಾಡ್ಬೋದು. ಹಾಗೆ ಶೇಡ್ಸ್ ಏನಿದೆ ಆಪ್ರಿಕಾಟ್, ಇದೆಲ್ಲ ನೀವು ಶೇಡ್ ನಂಬರ್ 6 ಆಪ್ರಿಕಾಟ್, ಇದನ್ನು ನೀವು ನ್ಯೂಡ್ ಶೇಡ್ಸ್ ಬೇಕು ಅಂದರೆ ನೀವು ನ್ಯೂಡ್ ಶೇಡ್ಸ್ಗೆ ಹೋಗ್ಬೋದು. ಪ್ರಾಡಕ್ಟನ್ನು ಖರೀದಿ ಮಾಡಬೇಕು ಅಂದರೆ ಲಿಂಕನ್ನು ಡಿಸ್ಕ್ರಿಪ್ಷನ್ ಬಾಕ್ಸಲ್ಲಿ ಬಿಟ್ಟಿರ್ತೀನಿ, ನೋಡಿ ಚೆಕ್ ಮಾಡ್ಕೊಳ್ಳಿ.
ಅರ್ತ್ ಅವರು ನಿಮ್ಮ ಮಾತನ್ನ ಕೇಳ್ತಾರೆ. ದಯವಿಟ್ಟು ಯಾವುದೇ ಖರೀದಿ ಮಾಡಿದ್ರೂ ಕೂಡ ನಿಮ್ಮ ಫೀಡ್ಬ್ಯಾಕನ್ನು ಕೊಡೋದು ಮರಿಬೇಡಿ. ಲಾಸ್ಟ್ ಟೈಮ್ ಕೂಡ ಮಮ್ಮ ಅರ್ತ್ ಅವರು ನಿಮ್ಮ ಮಾತನ್ನು ಕೇಳಿ ನೀವು ಕೊಟ್ಟಿರೋ ಒಂದು ಫೀಡ್ಬ್ಯಾಕನ್ನು ತೆಗೆದುಕೊಂಡು ಆನಿಯನ್ ಶ್ಯಾಂಪೂನ ಇನ್ನೂ ಅಪ್ಗ್ರೇಡ್ ಮಾಡಿದ್ದಾರೆ ಫಾರ್ ಬೆಟರ್ ಕ್ವಾಲಿಟಿ.
ಸೊ ಬನ್ನಿ ಹಾಗೆ ವ್ಲಾಗನ್ನು ಕಂಟಿನ್ಯೂ ಮಾಡ್ತೀನಿ.
ಸಾನು ಇಲ್ಲಿ ಬಾಯ್ಲಿ ಹೇಳಿ ನೋಡು,
ಈ ನೋಡಿಲ್ಲಿ ಫಿಶ್.
ಸಣ್ಣ ಹೆಚ್ಚಿಗೂ ನೋಡಿಲ್ಲ. ಫಿಶ್ ಫಿಶ್ ಇದು ಓಪನ್ ಇದೆ.
ನೋಡಿಲ್ಲಿ.
ಹ್ಞೂ, ಓಪನ್ ಐತಿ.
ಅಯ್ಯಬ್ಬ, ಯಾರು?
ಸಣ್ಣ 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 ಕೈ ಹಾಕ್ಬೇಡ.
ಏ ಬೇಡ ಬೇಡ, ಕೈ ಹಾಕ್ಬೇಡ. ಓಕೆ, ಇದನ್ನ ಆಗ್ತದೆ.
ಕಾಯ್ತಾತಿಲ್ಲ ನೋಡತ್ತೀನಿ.
ಓಕೆ, ಇದನ್ನ ಆಗ್ತೈತಿ.
ಫಿಶ್, ಗೋಲ್ಡ್ ಫಿಶ್ ಅದಾವೆಲ್ಲ.
ಶ್ರೀ, ಏನ್ ಅನ್ಸ್ತಪ್ಪ?
ಮೋಟಿವೇಟ್ ಆದೆ ಅಂತ ಹೇಳ್ತಾ ಇದ್ದೀನಲ್ವಾ?
ಹೌದಾ?
ಅನು ಅಕ್ಕಂದು ಇಷ್ಟು ದೊಡ್ಡ ಬಿಸ್ನೆಸ್ ನೋಡಿ ನಾನು ಕೂಡ ಮೋಟಿವೇಟ್ ಆದೆ.
ನೆಕ್ಸ್ಟ್ ಏನು ಪ್ಲಾನ್?
ಇವಾಗ ಸದ್ಯಕ್ಕೆ ಅಂದ್ರೆ
ಮಕ್ಕಳು ದೊಡ್ಡವ್ರು ಮಾಡಬೇಕು.
ಇವನ ಚಿಕ್ಕು.
ಚಿಕ್ಕ.
ಏನಾಗ್ತಾ ಇದೆ ಅಂದ್ರೆ ಪ್ಲಾನ್ಸ್ ತುಂಬಾ ನಡೀತಾ ಇರುತ್ತೆ ಮೈಂಡ್ ಅಲ್ಲಿ, ಆದ್ರೆ ಅದು ಸ್ವಲ್ಪ ಮಕ್ಕಳು ಕೈ ಬಿಡ್ಬೇಕು.
ಎಕ್ಸಿಕ್ಯೂಟ್ ಮಾಡಕ್ ಕಷ್ಟ.
ಅದರ್ವೈಸ್ ಏನಾಗ್ತಾ ಇದೆ, ಈಗ ಅವ್ರದ್ದು ಒಂದು ಇಂಪಾರ್ಟೆಂಟ್ ಫೇಸ್ ಅಲ್ಲ.
ಹೌದು.
ಇನ್ನೂ ಒಂದು ವರ್ಷ.
ಇನ್ನೂ ಒಂದು ವರ್ಷ.
ಹಿಂಗಾಗಿ ಈಗ ಸದ್ಯಕ್ಕೆ ಏನ್ ನಡೀತಾ ಇದೆ ಅದನ್ನ ನಡ್ಸ್ಕೊಂಡು ಹೋಗ್ತಾ ಇದೀವಿ ಜಸ್ಟ್.
ಕಷ್ಟ. ಓಕೆ. ನಂತರ ಶ್ರೀದೇವಿಯವರು ವಿಡಿಯೋ ಮಾಡಿದ್ರು. ಅಕ್ಕ ನಾನೇ ಖುದ್ದಾಗಿ ಬಂದು ವಿಡಿಯೋ ಮಾಡ್ತೀನಿ ಅಂತ ವಾಲಂಟರಿಯಾಗಿ ₹1 ಕೂಡ ಚಾರ್ಜ್ ಮಾಡದೆ ವಿಡಿಯೋ ಮಾಡಿದ್ರು. ತುಂಬಾ ಖುಷಿ ಆಯಿತು. ಸೊ ಅವರಂತೂ ಫುಲ್ ಏನು ಹೇಳಿದ್ರು ಅಂದರೆ, ನಿಮ್ಮನ್ನು ನೋಡಿ ನಾನು ತುಂಬ ಇನ್ಸ್ಪೈರ್ ಆಗಿದ್ದೀನಿ ಅಕ್ಕ, ಮತ್ತೇನಾದರೂ ಮಾಡಬೇಕು ಅಂತ ಅಂತಿದ್ರು. ಈಗ ಶ್ರೀದೇವಿಯವರು ಪಾಪುಗೆ ಫೀಡ್ ಮಾಡ್ಲಿಕ್ಕೆ ಮಾಡಿ ಮೇಲೆ ಹೋದರು. ಹಾಗೆ ನಾನು ಒಂದು ಸೀರೆ ತೊಗೊಂಡು ಹೋಗ್ತಾ ಇದ್ದೀನಿ, ಮೈಸೂರು ಕ್ರೇಪ್ ಸಿಲ್ಕ್ ಸೀರೆ. ಸೊ ಪ್ಯಾಕ್ ಮಾಡಿದ್ದೀನಿ. ಸೊ 3Dನಲ್ಲಿ ಈ ಕಲರ್, 3Dನಲ್ಲಿ ಈ ಕಲರ್ ಇಷ್ಟ ಆಯ್ತಂತ ಅವರಿಗೆ. ಈ ರೀತಿ ಇದೆ, ತುಂಬ ಚೆನ್ನಾಗಿದೆ ಒಂಥರ. ಸೊ ಇದನ್ನು ಪ್ಯಾಕ್ ಮಾಡಿದ್ದೀನಿ. ಬನ್ನಿ, ಕುಂಕುಮ ಕೊಟ್ಟು ಬೀಳ್ಕೊಡೋಣ, ಹೊರಡ್ತಾರಂತೆ. ತುಂಬ ವರ್ಷದ ನಂತರ ಸಿಕ್ಕಿದ್ದು ಶ್ರೀ, ಸುಮಾರು ವರ್ಷದಿಂದ ಬಂದೇ ಇರಲಿಲ್ಲ, ಖುಷಿ ಆಯಿತು. ಬನ್ನಿ.
ಎಲ್ಲ ತುಂಬ ಹೆವಿ ಆಯ್ತು ಅಂತ.
ಇರ್ಲಿಯಪ್ಪ.
ನೀವು ಬರ್ರಿ ಬನ್ನೋಕ.
ಖಂಡಿತ.
ಇದು ಚಲೋ ಅದು ಫೋಟೋ ಇಟ್ಕೊ.
ತಾಯಿಯ ಕೈಯಾರೆ ಮಾಡಿದ ತುಪ್ಪದಂತಹ ಸ್ವಾದಿಷ್ಟ ಮತ್ತು ಆರೋಗ್ಯಕರ ಪತಂಜಲಿ ಹಸುವಿನ ದೇಸಿ ಘೀಯನ್ನು ಸೇವಿಸಿ ನಿಮ್ಮ ಕುಟುಂಬವನ್ನು ಕಲಬೆರಕೆಯ ವಿಷದಿಂದ ಕಾಪಾಡಿ.
ಇದು ತುಂಬಾ ಹೆವಿ ಆಯ್ತು ನನಗೆ, ಇದು ಎತ್ತಕ್ಕೆ ಆಗ್ತಾ ಇಲ್ಲ.
ಇರ್ಲಿ ಇರ್ಲಿ. ಏನು ಯಾವಾಗಲೂ ಬರ್ತೀರಾ ನೀವು?
ಬರ್ತಾ ಇರ್ತೀವಿ ಆದ್ರೆ.
ಖಂಡಿತ.
ನೀವು ಬನ್ನಿ, ಆಂಟಿನ ಕರ್ಕೊಂಡ್ ಬನ್ನಿ, ನೀವು ಬನ್ನಿ.
ಆಯ್ತು.
ತಡಿಯಾ ಸನ.
ಈಗ ಫೈನಲಿ ಶ್ರೀ ಹೊರಡ್ತಾ ಇದ್ದಾರೆ. ಬಾಯ್ ಹೇಳ್ಬಿಡು ಸಾನು.
ತುಂಬಾ ಖುಷಿ ಆಯ್ತು. ಆಮೇಲೆ ನನ್ಕಿಂತ ಜಾಸ್ತಿ ನನ್ನ ಮಗಳ ಎಂಜಾಯ್ ಮಾಡಿದ್ಲು.
ಫುಲ್ ಅವಳಂತೂ ಫುಲ್ ಖುಷಿ ಅಲ್ಲ ಸಾನು?
ಹೊಸ ಫ್ರೆಂಡ್ಸ್ ಸಿಕ್ಕರು, ಹೌದಲ್ಲ ಸಾನು? ಫುಲ್ ಮಜಾ ಮಾಡ್ದಲ್ಲ.
ಅವಳು ಏನ್ ಕೇಳ್ತಿದ್ದಾಳೆ ಅಂದ್ರೆ, ನಾನು ಲಾಸ್ಟ್ ಟೈಮ್ ಬಂದಿದ್ನಲ್ಲ ಅದು ಬೇರೆ ಮನೆ ಇತ್ತಲ್ಲೇನು ಅಂತ ಕೇಳ್ತಿದ್ದಾಳೆ.
Correct, exactly.
So ಹೇಗನ್ನಿಸ್ತು?
ಭಾಳ ಖುಷಿ ಆಯಿತು. ನೀವು ಬರ್ಬೇಕಿನ್ನು.
ಖಂಡಿತ.
ಹಾಂ, ನನ್ನ ಟರ್ನ್ ಮುಗೀತು, ನಿಮ್ಮ ಟರ್ನ್.
ನೆಕ್ಸ್ಟ್ ನಮ್ಮದು.
ಹಾಂ, ಎಸ್, ಎಲ್ಲರನ್ನೂ ಕರ್ಕೊಂಬನ್ನಿ.
Thank you. ಇಲ್ಲ, ಯಾರೆಲ್ಲ Sridevi vlogs in Kannada subscribe ಆಗಿಲ್ಲ, ಶ್ರೀದೇವಿ ವ್ಲಾಗ್ಸ್ in kannada ಇದೆ. ಸೊ ಅವ್ರ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ. ಹಾಗೆ
ಮತ್ತು ಯಾರೆಲ್ಲ ಇನ್ನೂ ಅನೋಕನ್ ಚಾನಲ್ ಸಬ್ಸ್ಕ್ರೈಬ್ ಮಾಡಿಲ್ಲ, ಅವರೆಲ್ಲ ಅನೋಕನ್ ಚಾನಲ್ ಸಬ್ಸ್ಕ್ರೈಬ್ ಮಾಡಿರಿ.
ಎಸ್, ಸೊ ಇವತ್ತಿನ ಬ್ಲಾಗ್ ಇಲ್ಲೇ ಮುಗಿಸೋಣ. ಬಾಯ್
ಬಾಯ್.
ಬಾಯ್. ಏನ್ ಕಡಿತೆ?
ಬಡೀತು ನಾ ಇಲ್ಲಿ ಕಡೆ.
ಬಡೀತು.
ನಾವು.
ಇದೇ ICICI bank.
Map open ಆಗ್ತಾ ಇಲ್ಲ. ನಮ್ಗೆ ಲುಲು ಮಾಲ್ ಹೋಗುದು ನಿಮ್ಗೆ ಗೊತ್ತಲ್ಲ, ಕರೆಕ್ಟ್ ಲುಲು ಮಾಲ್.
ಇಲ್ಲಿ ಹೇಳಿ ರೂಟಲ್ಲಿ ತೋರಿಸಿ.
ಬಾಯ್ ಬಾಯ್ ಅಣ್ಣ.
ಓಕೆ.
ಹಂಗೆ ಹೋಗಿ, ಹಂಗೆ ಹೋಗಿ. ವಿಜಯನಗರ, ವಿಜಯ ಮೆಜೆಸ್ಟಿಕ್ ಹೋಗಿ.
ಬಾಯ್ ಬಾಯ್ ಚಿಕ್ಕು, ಬಾಯ್. ಇಲ್ಲಿ
ಅವಳನ್ನ ಈ ಕಡೆ ಕೂರ್ಸ್ಕೊಬಿಡಿ.
ಮಧ್ಯದಲ್ಲಿ ಕೂರ್ಸ್ಕೊ, ಮಧ್ಯ ಬಾಸಾನು.
ನೀ ನಡು ಬಾ.
ಕೈ ಆಚೆ ಕಡೆ ಇಕ್ಬಾರ್ದು.
ಕೈ ಹಾಕ್ಬೇಡ ಖರೆ, ಕೈ ಒಳಗ್ ತಗೋ. ಸ್ವಲ್ಪ ಸರಿ, ಸ್ವಲ್ಪ ಸರಿ. ಚಲೋ.
ಓಕೆ ಓಕೆ ಅಣ್ಣ. ಸೊ ಇವಾಗ ಶ್ರೀದೇವಿ ಅವರು ಹೊರಟ್ರು.
ಎಸ್, ಇವಾಗ ಶ್ರೀದೇವಿಯವರು ಬಂದು ವಿಡಿಯೋ ಮಾಡಿ ನಿಜವಾಗ್ಲೂ ನಾನು ತುಂಬಾ ಅಪ್ರಿಷಿಯೇಟ್ ಮಾಡಬೇಕು ನಮ್ಮ ಕರ್ನಾಟಕದ ಕನ್ನಡದ ಯೂಟ್ಯೂಬರ್ಸ್ನ. ಸಾಕಷ್ಟು ಜನ ಬಂದು ವಿಡಿಯೋ ಮಾಡಿಕೊಟ್ಟಿದ್ದಾರೆ. ಶ್ರೀದೇವಿಯವರು ಬಂದಿದ್ದಾರೆ, ಮತ್ತು ರಮ್ಯಾ ಅವರು ಬಂದಿದ್ದಾರೆ. ಆಮೇಲೆ ಫಸ್ಟ್ ವಿಡಿಯೋ ಮಾಡಿದವ್ರ ಹೆಸರೇನು?
ಇದು ವೀಕ್ಷಿತ.
ಹಾಂ, ವೀಕ್ಷಿತಾ ಗೌಡ ಅವರು. ಅವರಂತೂ ಅವ್ರ ಬಗ್ಗೆ ಅಂತ ಹೇಳಲೇಬೇಕು. ಫಸ್ಟ್ ಟೈಮ್ ನಾವು ಹೇಳದೇ ಇದ್ರೂ ಕೂಡ ಬಂದು ವಿಡಿಯೋ ಮಾಡಿದವರು ಅವರು.
ಬಂದು ಇಲ್ಲ ಅನ್ನೋರೆ, ನೀವು ನನಗೇನು ಚಾರ್ಜ್ ಕೊಡಬಾರ್ದು, ನಾನು ಇಸ್ಕೋಬಾರ್ದು ಅನ್ನು, ನೀವು ಬೆಳೀತಿದ್ದೀರ ನಮಗೆ ಖುಷಿ ಅಂತೇಳಿ.
ಮಾಡಲೇಬೇಕು. ಸೊ ತುಂಬ ಜನ ಮಾಡಿದ್ದಾರೆ,
ಅದರಲ್ಲಿ ನಮ್ಮ ಇವರು ಅಷ್ಟೇ, ರಮ್ಯಾ ಆಗಿರಬಹುದು, ಶ್ರೀದೇವಿಯವರಾಗಿರಬಹುದು.
ಸಾಕಷ್ಟು ಜನ ಬಂದು ವಿಡಿಯೋ ಮಾಡಿದ್ದಾರೆ.
ಡಿಸ್ಟರ್ಬ್ ಮಾಡ್ತಾ ಇದ್ದೀನಿ, ಬಾಯ್.
ಎಸ್, ಎಲ್ಲರಿಗೂ ಕೂಡ thanks ಹೇಳ್ತಾ ಇದ್ದೀವಿ.
Yes, thank you so much. ಬನ್ನಿ, ಹಾಗೆ ನಮ್ಮ ಅಂಗಡಿ ತುಂಬ ಕೆಲಸಗಳಿದೆ, ಮಾಡೋಣ.
ಮಾಡೋಣ.
ತಿರ್ಗಾ ನಾಳೆ ಸಿಗ್ತೀನಿ, ಬಾಯ್.